ಮತ್ತೊಂದು ಅಚ್ಚರಿಯ ಸುದ್ದಿ ಹೊರಬಂದಿದೆ. ಅದುವೇ ನಕಲಿ ನಂಬರ್ ಪ್ಲೇಟ್ ಜಾಲ. ರಾಜ್ಯದಲ್ಲಿ ನೂರಕ್ಕೆ ಕನಿಷ್ಠ ಮೂರು ವಾಹನಗಳ ಬಳಿ ನಕಲಿ ನಂಬರ್ ಪ್ಲೇಟ್ ಬಳಸಿದ್ದಾರೆ ಎಂದು ತನಿಖೆಯಲ್ಲಿ ತಿಳಿದು ಬಂದಿದೆ. ಬ್ಯಾಂಕ್ ದರೋಡೆ ಮಾಡಿದ ದರೋಡೆಕೋರರು ಫಿಯಟ್ ಕಾರ್ನಲ್ಲಿ ತಲಪಾಡಿ ಟೋಲ್ ಮೂಲಕ ತೆರಳಿದ್ದಾರೆ ಎಂದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಪತ್ತೆಯಾಗಿತ್ತು. ಇದೇ ನಂಬರ್ನ ಇನ್ನೊಂದು ಕಾರ್ ಮಂಗಳೂರು ಟು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಬಂಟ್ವಾಳದ ಬ್ರಹ್ಮರ ಕೂಟ್ಲು ಟೋಲ್ ಗೇಟ್ನಿಂದ ಪಾಸ್ ಆಗಿದೆ ಎಂಬ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ನಡೆಸಿದ್ರು. ಆಗ ಸಿಕ್ಕಿದ್ದೇ ನಕಲಿ ನಂಬರ್ ಪ್ಲೇಟ್ನ ಹತ್ತಾರು ವಾಹನಗಳು ಇದೇ ಟೋಲ್ ಮೂಲಕ ಹಾದು ಹೋಗಿದ್ದಾವೆ ಎಂಬ ಆಘಾತಕಾರಿ ಅಂಶ. ವಾಹನದ ನಂಬರ್ ಪ್ಲೇಟ್ನಲ್ಲಿ ಒಂದು ನಂಬರ್ ಇದ್ರೆ ಅಸಲಿ ದಾಖಲೆ ಪರಿಶೀಲನೆ ಮಾಡಿದಾಗ ಮತ್ತೊಂದು ನಂಬರ್ ತೋರಿಸ್ತಾ ಇದೆ. ಇದೇ ಕಾರಣಕ್ಕೆ ಕರ್ನಾಟಕ ರಾಜ್ಯ ಪೊಲೀಸರು ಎಚ್ಚೆತ್ತುಕೊಂಡಿದ್ದು ನಕಲಿ ನಂಬರ್ ಪ್ಲೇಟ್ ವಾಹನಗಳ ಪತ್ತೆ ಹಚ್ಚುವಿಕೆಗೆ ಮುಂದಾಗಿದ್ದಾರೆ. ಸಾಮಾನ್ಯವಾಗಿ ಕಳ್ಳತನ ಮಾಡುವಾಗ ಉಪಯೋಗಿಸುವಂತಹ ಬೈಕ್, ಕಾರ್ ಅಥವಾ ಯಾವುದೇ ವಾಹನಗಳಾಗಿದ್ರೂ ಕೂಡ ಕಳ್ಳರು ಚಾಣಾಕ್ಷತನದಿಂದ ಮುಂದೊಂದು ನಂಬರ್ ಪ್ಲೇಟ್ ಅಥವಾ ಇನ್ನೊಂದು ಹಿಂದೊಂದು ನಂಬರ್ ಪ್ಲೇಟ್ ಅನ್ನ ಗಾಡಿಗಳಿಗೆ ಅಳವಡಿಸಿರ್ತಾರೆ ಅಥವಾ ನಕಲಿ ನಂಬರ್ ಪ್ಲೇಟ್ಗಳನ್ನ ಅಳವಡಿಸಿರ್ತಾರೆ. ಇಂತಹದ್ದೇ ಒಂದು ಸಂಗತಿ ಕೋಟೆಕಾರು ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣದಲ್ಲೂ ಕೂಡ ಕಂಡು ಬಂದಿದೆ. ಇದು ಅಚ್ಚರಿಯ ಸಂಗತಿಯೇ ಆಗಿದೆ. ನಕಲಿ ನಂಬರ್ ಪ್ಲೇಟ್ ಜಾಲ ಈಗ ಕರ್ನಾಟಕದಲ್ಲಿ ಜಗಜ್ಜಾಹಿರವಾಗಿದೆ. ರಾಜ್ಯದಲ್ಲಿ ನೂರಕ್ಕೆ ಕನಿಷ್ಠ ಮೂರು ವಾಹನಗಳ ಬಳಿ ನಕಲಿ ನಂಬರ್ ಪ್ಲೇಟ್ ಬಳಸಿದ್ದಾರೆ ಅಂತ ಹೇಳಿ ತನಿಖೆಯಲ್ಲಿ ತಿಳಿದು ಬಂದಿದೆ. ಬ್ಯಾಂಕ್ ದರೋಡೆ ಮಾಡಿದಂತಹ ದರೋಡೆಕೋರರು ಫಿಯಟ್ ಕಾರ್ನಲ್ಲಿ ತಲಪಾಡಿ ಟೋಲ್ ಮೂಲಕ ತೆರಳಿದ್ದಾರೆ ಅಂತ ಸಿಸಿಟಿವಿ ಕ್ಯಾಮೆರಾದಲ್ಲಿ ಪತ್ತೆಯಾಗಿತ್ತು. ಇದೇ ನಂಬರ್ನ ಇನ್ನೊಂದು ಕಾರು ಮಂಗಳೂರು ಟು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಬಂಟ್ವಾಳದ ಬ್ರಹ್ಮರ ಕೂಡ್ಲು ಟೋಲ್ ಗೇಟ್ನಿಂದ ಪಾಸ್ ಆಗಿದೆ ಎಂಬ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ನಡೆಸಿದ್ರು. ಆಗ ಸಿಕ್ಕಿದ್ದೆ ನಕಲಿ ನಂಬರ್ ಪ್ಲೇಟ್ನ ಹತ್ತಾರು ವಾಹನಗಳು ಇದೇ ಟೋಲ್ ಮೂಲಕ ಹಾದು ಹೋಗಿದ್ದಾವೆ ಎಂಬಂತಹ ಆಘಾತಕಾರಿ ಅಂಶ. ವಾಹನದ ನಂಬರ್ ಪ್ಲೇಟ್ನಲ್ಲಿ ಒಂದು ನಂಬರ್ ಇದ್ರೆ ಅಸಲಿ ದಾಖಲೆ ಪರಿಶೀಲನೆ ಮಾಡಿದಾಗ ಮತ್ತೊಂದು ನಂಬರ್ ಪ್ಲೇಟ್ ತೋರಿಸ್ತಾ ಇದೆ.
ಇದೇ ಕಾರಣಕ್ಕೆ ಕರ್ನಾಟಕ ರಾಜ್ಯ ಪೊಲೀಸರು ಎಚ್ಚೆತ್ತುಕೊಂಡಿದ್ದು ನಕಲಿ ನಂಬರ್ ಪ್ಲೇಟ್ ವಾಹನಗಳ ಪತ್ತೆ ಹಚ್ಚುವಿಕೆಗೆ ಮುಂದಾಗಿದ್ದಾರೆ.